ಲೋಗೋ ಸರಿಯಾಗಿ
ಮುಖ್ಯಮಂತ್ರಿಗಳು ಒಂದು ಮಾತಿಂದು ತುಂಬಾ ಚರ್ಚೆಗಳಾಗ್ತಿದೆ ಸರ್.
ಅಲ್ಲ, ಅದು ಮುಖ್ಯಮಂತ್ರಿಗಳು ಸಹಜವಾಗಿ ಯಾರ ಹತ್ರನೂ ಮಾತಾಡ್ತಕ್ಕಂಥದ್ದಷ್ಟೇ ಹೊರತು ಅದಕ್ಕೇನು ಮಹತ್ವ ಕೊಡುವಂಥದ್ದಲ್ಲ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಮಾಡುವಂತ ಅವಶ್ಯಕತೆ ಇಲ್ಲ.
ಇವಾಗ ಕೆಸಿ ವೇಣುಗೋಪಾಲ್ ಬರ್ತಾ ಇದ್ದಾರೆ ಸರ್, ತಾವೇನಾದ್ರೂ?
ಅವರು ಮಂಗಳೂರಿನಲ್ಲಿ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇದ್ದಾರೆ.
ಬಂದೆ ಬಂದೆ.
ಕಾರ್ಯಕ್ರಮ ಬಂದು ಕಾರ್ಯಕ್ರಮ ಮುಗಿಸಿ ಅವರು ಕೇರಳ ಚುನಾವಣೆ ಇದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹೋಗ್ತಾ ಇದ್ದಾರೆ.
ಸರ್, ಆಮೇಲೆ ಕೆಸಿ ವೇಣುಗೋಪಾಲ್ ಅವರ ಕಾರನ್ನ ಮುತ್ತಿಗೆ ಹಾಕಿ ಡಿಕೆ ಅಭಿಮಾನಿಗಳು ಡಿಕೆ ಡಿಕೆ ಅಂತ ಘೋಷಣೆ ಮಾಡಿದ್ದಾರೆ ಸರ್, ಮುಂದಿನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದಕ್ಕೆ.
ಸರ್, ಇವತ್ತಿನ ಕಾರ್ಯಕ್ರಮಕ್ಕೆ ಡಿಸಿಎಂಗೆ
ಯಾರು ಮುತ್ತಿಗೆ ಹಾಕಿರೋದಿಲ್ಲ, ನಮ್ಮ ಅಭಿಮಾನದಿಂದ ಕೂಗಿರ್ಬೋದು ಅಷ್ಟೇ.
ಸರ್, ಇವತ್ತಿನ ಮಂಗಳೂರು ಕಾರ್ಯಕ್ರಮಕ್ಕೆ ಡಿಸಿಎಂಗೆ ಆಹ್ವಾನನೇ ಇಲ್ಲ ಸರ್.
ಲೋಗೋ ಸರಿಯಾಗಿ
ಮುಖ್ಯಮಂತ್ರಿಗಳು ಒಂದು ಮಾತಿಂದು ತುಂಬಾ ಚರ್ಚೆಗಳಾಗ್ತಿದೆ ಸರ್.
ಅಲ್ಲ, ಅದು ಮುಖ್ಯಮಂತ್ರಿಗಳು ಸಹಜವಾಗಿ ಯಾರ ಹತ್ರನೂ ಮಾತಾಡ್ತಕ್ಕಂಥದ್ದಷ್ಟೇ ಹೊರತು ಅದಕ್ಕೇನು ಮಹತ್ವ ಕೊಡುವಂಥದ್ದಲ್ಲ. ಹಾಗಾಗಿ ಅದರ ಬಗ್ಗೆ ಹೆಚ್ಚು ವಿಶ್ಲೇಷಣೆ ಮಾಡುವಂತ ಅವಶ್ಯಕತೆ ಇಲ್ಲ.
ಇವಾಗ ಕೆಸಿ ವೇಣುಗೋಪಾಲ್ ಬರ್ತಾ ಇದ್ದಾರೆ ಸರ್, ತಾವೇನಾದ್ರೂ?
ಅವರು ಮಂಗಳೂರಿನಲ್ಲಿ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಅವರು ಬರ್ತಾ ಇದ್ದಾರೆ.
ಬಂದೆ ಬಂದೆ.
ಕಾರ್ಯಕ್ರಮ ಬಂದು ಕಾರ್ಯಕ್ರಮ ಮುಗಿಸಿ ಅವರು ಕೇರಳ ಚುನಾವಣೆ ಇದೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹೋಗ್ತಾ ಇದ್ದಾರೆ.
ಸರ್, ಇವತ್ತಿನ ಕಾರ್ಯಕ್ರಮಕ್ಕೆ ಡಿಸಿಎಂಗೆ
ಸರ್, ಆಮೇಲೆ ಕೆಸಿ ವೇಣುಗೋಪಾಲ್ ಅವರ ಕಾರನ್ನ ಮುತ್ತಿಗೆ ಹಾಕಿ ಡಿಕೆ ಅಭಿಮಾನಿಗಳು ಡಿಕೆ ಡಿಕೆ ಅಂತ ಘೋಷಣೆ ಮಾಡಿದ್ದಾರೆ ಸರ್, ಮುಂದಿನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋದಕ್ಕೆ.
ಯಾರು ಮುತ್ತಿಗೆ ಹಾಕಿರೋದಿಲ್ಲ, ನಮ್ಮ ಅಭಿಮಾನದಿಂದ ಕೂಗಿರ್ಬೋದು ಅಷ್ಟೇ.
ಸರ್, ಇವತ್ತಿನ ಮಂಗಳೂರು ಕಾರ್ಯಕ್ರಮಕ್ಕೆ ಡಿಸಿಎಂಗೆ ಆಹ್ವಾನನೇ ಇಲ್ಲ ಸರ್.